ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರ ಇಂಡಿಯಾ ಮ್ಯಾಗ ಐವತ್ತು ಪರ್ಸೆಂಟೇಜ್ದ ಟೆರಿಫ್ ಹಚ್ಚಿರ್ ನೋಡ್ರಿ. ಅದ ಐವತ್ತು ಪರ್ಸೆಂಟೇಜ್ದ ಟೆರಿಫ್ ಹಚ್ಚಾನ ನಮ್ಮ ಭಾರತದ ದೇಶ ಮ್ಯಾಗ ಯಾವ ಥರ ಕೆಟ್ಟ ಪರಿಣಾಮ ಬೀಳ್ತೈತಂತ ತಿಳ್ಕೊಳ್ಳೋನು. ಮತ್ತು ಸ್ಟಾಕ್ ಮಾರ್ಕೆಟ್ನಾಗ ಇರೋರ್ಗ, ಏನು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆದಾರರು ಇರ್ತಾರಲ್ಲ ರೀ, ಆ ಹೂಡಿಕೆದಾರರ್ಗ ಯಾವ್ಯಾವ ಸೆಕ್ಟರ್ದಿಂದ ದೂರ ಇರ್ಬೇಕಾ, ಯಾವ ಸೆಕ್ಟರ್ಗ ಈ ಐವತ್ತು ಪರ್ಸೆಂಟೇಜ್ದ ಟೆರಿಫ್ದ ಪರಿಣಾಮ ಭಾಳ ಕೆಟ್ಟ ಬೀಳ್ತೈತೆ ಅಂತ ಅವು ಸೆಕ್ಟರ್ಗಳ ಬಗ್ಗೆನೂ ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮತ್ತು ಲೈಕ್ ನಿಮಗೆ ಫ್ರೀ ಇರ್ತೈತಿ, ಬಟ್ ಅದ್ರಲ್ಲೇ ನಮಗೆ ಭಾಳ ಉಪಯೋಗ ಆಗ್ತೈತಿ. ಅದ ಕಾರಣ ಮಾಡಿರಿ ಮತ್ತು ವಿಡಿಯೋನ ಫುಲ್ ನೋಡ್ರಿ. ಬರ್ರಿ ವೀಕ್ಷಕರೇ, ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಯಾವ್ಯಾವ ಸೆಕ್ಟರ್ಗಿದ ಐವತ್ತು ಪರ್ಸೆಂಟೇಜ್ ಟೆರಿಫ್ದಿಂದ ಭಾಳ ಕೆಟ್ಟ ಪೆಟ್ಟು ಬೀಳ್ತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇ ಮೇನ್ ಸೆಕ್ಟರ್ ಯಾವ್ದಂತಂದ್ರೆ ಟೆಕ್ಸ್ಟೈಲ್ ಸೆಕ್ಟರ್. ಭಾರತದಿಂದ ಟೆಕ್ಸ್ಟೈಲ್ you ಎಸ್ಗೆ ಭಾಳ ಎಕ್ಸ್ಪೋರ್ಟ್ ಮಾಡ್ತೇವ್ರಿ ನಾವು. ನೋಡ್ಬೋದು ನೀವು, ಟೋಟಲ್ ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್ನಾಗ ಅಮೇರಿಕಾಗನ ನಾವು ಥರ್ಟಿ ತ್ರೀ ಪರ್ಸೆಂಟೇಜ್ ಟೆಕ್ಸ್ಟೈಲನ್ನು ಎಕ್ಸ್ಪೋರ್ಟ್ ಮಾಡ್ತೇವೆ. ವೀಕ್ಷಕರೇ, ಟೆಕ್ಸ್ಟೈಲ್ ಮ್ಯಾಗ ಯು ಎಸ್ ಎ ಮೊದಲ ಇಂಡಿಯಾ ಮ್ಯಾಗ ಹನ್ನೊಂದು ಪರ್ಸೆಂಟೇಜದ ಟೆರಿಫ್ ಹಚ್ಚಿತ್ತ. ಹನ್ನೊಂದು ಪರ್ಸೆಂಟೇಜ್ ಟೆರಿಫ್ ಅಷ್ಟು ಟೆಕ್ಸ್ಟೈಲ್ ಮ್ಯಾಗಿತ್ತ. ಈಗ ವೀಕ್ಷಕರ ಅದ ಐವತ್ತು ಪರ್ಸೆಂಟೇಜ್ ಅಡಿಷ್ನಲ್ ಹಚ್ಚಿರ ಅಂತಂದ್ರೆ ಟೋಟಲ್ ಈಗ ವೀಕ್ಷಕರೇ ಟೆಕ್ಸ್ಟೈಲ್ ಮ್ಯಾಗ ಅರವತ್ತೊಂದು ಪರ್ಸೆಂಟೇಜದ ಟೆರಿಫ್ ಹಚ್ಚಿದಂಗೆ ಆತ. ಮೊದಲು ಯಾವ್ದ್ರೆ ನೂರು ರೂಪಾಯಿದ ಇಂಡಿಯಾದ ಅರ್ವಿ ಯು ಎಸ್ಗೆ ಹೋತಂತಂದ್ರೆ ಅದ ನೂರ ಹನ್ನೊಂದು ರೂಪಾಯಿ ಆಗ್ತಿತ್ತು. ಯಾಕಂತಂದ್ರೆ ಮೊದಲು ಹನ್ನೊಂದು ಪರ್ಸೆಂಟೇಜ್ ಟೆರಿಫ್ ಅಷ್ಟೇ ಇತ್ತು ಅರ್ವಿ ಮ್ಯಾಗ, ಟೆಕ್ಸ್ಟೈಲ್ ಮ್ಯಾಗ. ಬಟ್ ಈಗ ಐವತ್ತು ಪರ್ಸೆಂಟೇಜ್ ಅಡಿಷ್ನಲ್ ಆಗಾನ ಈಗ ವೀಕ್ಷಕರೇ ನೂರು ರೂಪಾಯಿದ ಅರ್ವಿ ಇಂಡಿಯಾದಿಂದ ಯು ಎಸ್ಗೆ ಹೋತಂತಂದ್ರೆ ಅದ್ರದ್ದು ಬೆಲೆ ನೂರ ಅರವತ್ತೊಂದು ರೂಪಾಯಿ ಆಗ್ತೈತಿ. ಅರವತ್ತೊಂದು ರೂಪಾಯಿ ಯು ಎಸ್ದವ್ರ ಹೆಚ್ಚು ಕೊಡ್ಬೇಕಾಗ್ತೈತಿ. ಅದ ಕಾರಣ ಯು ಎಸ್ದವ್ರೀಗ ಇಂಡಿಯಾದ ಯಾವ ಅರ್ವಿಗಳನ್ನು ಬೈ ಮಾಡಂಗಿಲ್ಲ, ಯಾಕಂತಂದ್ರೆ ತುಟ್ಟಿಲೆ ಸಿಗತೈತೆ ಅನ್ನೋ ಕಾರಣದಿಂದ. ಅದ್ರದನ ವೀಕ್ಷಕರೇ ಕೆಟ್ಟ ಪ್ರಭಾವ ಟೆಕ್ಸ್ಟೈಲ್ ಸೆಕ್ಟರ್ ಮ್ಯಾಗ ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಟೆಕ್ಸ್ಟೈಲ್ ಸೆಕ್ಟರ್ದು ಯಾವ ಸ್ಟಾಕ್ ನಿಮ್ಮ ಕಡೆ ಇದ್ರೆ ನೀವ ನೋಡ್ಬೇಕ, ನಿಮ್ದು ಯಾವ ಕಂಪ್ನಿ ಐತಿ, ಆ ಕಂಪ್ನಿ you ಎಸ್ಗೆ ಎಷ್ಟು ಪರ್ಸೆಂಟೇಜ್ ಎಕ್ಸ್ಪೋರ್ಟ್ ಮಾಡ್ತೈತಿ, ಯು ಎಸ್ದಿಂದನ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ಬರ್ತೈತೋ ಇಲ್ಲೋ ಅಂತ ಎಲ್ಲ ವೀಕ್ಷಕರು ತಿಳ್ಕೊಂಡನ ನೀವು ಡಿಸಿಷನ್ನ ತೊಗೋಬೇಕ. ಬರ್ರಿ ಈಗ ಎರಡನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ಎರಡನೇ ಸೆಕ್ಟರ್ ಯಾವ್ದಂತಂದ್ರೆ ಜ್ಯುವೆಲ್ರಿ ಸೆಕ್ಟರ್. ವೀಕ್ಷಕರೇ, ಜ್ಯುವೆಲ್ರಿ ಸೆಕ್ಟರ್ಗನು ಈ ಐವತ್ತು ಪರ್ಸೆಂಟೇಜ್ ಟೆರಿಫ್ಲೆ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಐತಿ. ಇಂಡಿಯಾನಾಗಿಂದ ಏನು ಎಕ್ಸ್ಪೋರ್ಟ್ ಮಾಡ್ತೇವೆ ನಾವು ಟೋಟಲ್, ಆ ಪೂರಾ ಎಕ್ಸ್ಪೋರ್ಟ್ನಾಗಿಂದ ವೀಕ್ಷಕರೇ ಯು ಎಸ್ಗನ ಥರ್ಟಿ ಸೆವೆನ್ ಪರ್ಸೆಂಟೇಜ್ ಎಕ್ಸ್ಪೋರ್ಟ್ ಮಾಡ್ತೇವೆ ನಾವು ಜ್ಯುವೆಲ್ರಿ ಸೆಕ್ಟರ್. ಬರೀ ಜ್ಯುವೆಲ್ರಿ ಹೇಳ್ತೀನಿ, ಅದು ನಿಮ್ದು ತಲೆಯಾಗಿರಲಿ. ಮೊದಲ ಜ್ಯುವೆಲ್ರಿ ಸೆಕ್ಟರ್ ಮ್ಯಾಗ ಜೀರೋ ಪರ್ಸೆಂಟೇಜ್ದಿಂದ ಏಳು ಪರ್ಸೆಂಟೇಜ್ ತನಕ ಟೆರಿಫ್ ಇತ್ತ. ಯಾವ್ಯಾವ ವಸ್ತುಗಳ ಮ್ಯಾಗ ಒಂದೊಂದು ವಸ್ತುಗಳ ಮ್ಯಾಗ ಜೀರೋನೂ ಇತ್ತ, ಒಂದೊಂದು ವಸ್ತುಗಳ ಮ್ಯಾಗ ವೀಕ್ಷಕರೇ ಏಳು ಪರ್ಸೆಂಟೇಜ್ ಟೆರಿಫನ್ನು ಹತ್ತಿತ್ತ. ಬಟ್ ಈಗ ಟೋಟಲ್ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಿದ್ರಿಂದ ಏನಾತಂತಂದ್ರೆ ಈಗ ಜ್ಯುವೆಲ್ರಿ ಸೆಕ್ಟರ್ ಮ್ಯಾಗ ಯಾವ ವೀಕ್ಷಕರೇ ಮೊದಲು ಜೀರೋ ಪರ್ಸೆಂಟೇಜ್ ಟೆರಿಫ್ ಹತ್ತಿತ್ತು ಜ್ಯುವೆಲ್ರಿದಿಂದ, ಅವಕ್ಕೆ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹತ್ತೈತಿ. ಮತ್ತು ಯಾವ ಮೊದಲು ಏಳು ಪರ್ಸೆಂಟೇಜ್ ಟೆರಿಫ್ ಹತ್ತಿತ್ತು ಯಾವ್ಯಾವ ಜ್ಯುವೆಲ್ರಿ ವಸ್ತುಗಳ ಮ್ಯಾಗ, ಅವಕ್ಕೆ ಈಗ ಐವತ್ತೇಳು ಪರ್ಸೆಂಟೇಜ್ ಟೆರಿಫ್ ಹಚ್ಚಿದಂಗೆ ಆಗ್ತೈತಿ. ಅದ ಕಾರಣ ಜ್ಯುವೆಲ್ರಿ ಸೆಕ್ಟರ್ಗನು ಭಾಳ ಕೆಟ್ಟ ಪರಿಣಾಮ ಬೀಳೋ ಸಂಭಾವನೆ ಐತಿ ಈ ಟೆರಿಫ್ದಿಂದ. ಬಟ್ ಯಾವ್ಯಾವ ಜ್ಯುವೆಲ್ರಿ ಸೆಕ್ಟರ್ನಾಗ ಯಾವ್ಯಾವ ಕಂಪ್ನಿಗಳು ಯು ಎಸ್ಗೆ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾವೆ ಅವಕ್ಕಷ್ಟ. ಜ್ಯುವೆಲ್ರಿ ಸೆಕ್ಟರ್ ಅಂತಂದ್ರೆ ಎಲ್ಲ ಜ್ಯುವೆಲ್ರಿನೇ ಇಲ್ಲ, ಯಾವ್ಯಾವ ಯು ಎಸ್ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾವೆ ಅವಕ್ಕಷ್ಟ ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಜ್ಯುವೆಲ್ರಿ ಸೆಕ್ಟರ್ ಮ್ಯಾಗು ನಿಮ್ದು ಕಣ್ಣು ಇರ್ಬೇಕು. ಬರ್ರಿ ವೀಕ್ಷಕರೇ, ಈಗ ಮೂರನೇ ಸೆಕ್ಟರ್ ತಿಳ್ಕೊಳ್ಳೋಣ. ಮೂರನೇ ಸೆಕ್ಟರ್ ಯಾವ್ದಂತಂದ್ರೆ ಸೀ ಫುಡ್ ಸೆಕ್ಟರ್. ಭಾರತದಿಂದ ಸೀ ಫುಡ್ you ಎಸ್ಗೆ ಭಾಳ ಎಕ್ಸ್ಪೋರ್ಟ್ ಆಗ್ತೈತ್ರಿ. ಟೋಟಲ್ ಇಂಡಿಯಾದಿಂದ ಏನು ಎಕ್ಸ್ಪೋರ್ಟ್ ಆಗ್ತೈತಿ ಸೀ ಫುಡ್, ಅದ್ರಾಗ ಇಪ್ಪತ್ತೆರಡು ಪರ್ಸೆಂಟೇಜ್ ಎಕ್ಸ್ಪೋರ್ಟ್ you ಎಸ್ಗನ ಆಗ್ತೈತಿ. ಸೀ ಫುಡ್ ಮ್ಯಾಗ ಮೊದಲು ಯು ಎಸ್ ಏಳು ಪರ್ಸೆಂಟೇಜ್ ಟೆರಿಫ್ ಹಚ್ತೀರ, ಬಟ್ ಈಗ ನಿನ್ನೆ ದಿನ ಐವತ್ತು ಪರ್ಸೆಂಟೇಜ್ ಅಡಿಷ್ನಲ್ ಇಂಡಿಯಾ ಮ್ಯಾಗ ಟೆರಿಫ್ ಹಚ್ಚಿದ ಕಾರಣ ಸೀ ಫುಡ್ ಮ್ಯಾಗ ಈಗ ಟೋಟಲ್ ಐವತ್ತೇಳು ಪರ್ಸೆಂಟೇಜ್ ಟೆರಿಫ್ ಹಚ್ಚಿದಂಗೆ ಆಗ್ತೈತಿ. ಅದ ಕಾರಣ ಇಂಡಿಯಾದಿಂದ ಏನು ಸೀ ಫುಡ್ you ಎಸ್ಗೆ ಹೋಗ್ತಿತ್ತ, ಆ ಸೀ ಫುಡ್ದ ಬೆಲೆನೂ ಈಗ ಭಾಳ ಆಗ್ತೈತಿ. ಅದ್ರ ಕಾರಣ ಯು ಎಸ್ದವ್ರ ಯಾರು ಇಂಡಿಯಾದ ಸೀ ಫುಡ್ಡನ್ನು ತೊಗೊಳಂಗಿಲ್ಲ. ಮತ್ತು ಇಂಡಿಯಾದ ಸೀ ಫುಡ್ದವರು ಯಾರ್ಯಾರು ಎಕ್ಸ್ಪೋರ್ಟ್ ಮಾಡ್ತಾರೋ ಅವರು ವಿಚಾರ ಮಾಡ್ತಾರೆ, ಈಗೇನು ಯು ಎಸ್ಗೆ ನಾವು ಸೀ ಫುಡ್ ಕಳ್ಸೋನೋ ಬೇಡ, ಯಾಕಂತಂದ್ರೆ ಕಳಿಸ್ರನು ಭಾಳ ತುಟ್ಟಿ ಆಗ್ತೈತಿ ಮತ್ತು ಸೀ ಫುಡ್ಡ ಕೆಟ್ಟು ಬಿಡ್ತೈತಿ. ಅತ್ರದ ಕಾರಣ ಬೇರೆ ದೇಶಗಳ ಹತ್ರಲೇ ಲಾಭ ತೊಗೋಬೋದು. ಈಗ ಪಾಕಿಸ್ತಾನ ಆಗಲಿ ಬೇರೆ ಬೇರೆ ಯಾರ್ಯಾರು ಸಮುದ್ರ ದೇಶನಾಗ ಸೀ ಫುಡ್ಡನ್ನು ವೀಕ್ಷಕರೇ ತಯಾರು ಮಾಡ್ತಾರಲ್ಲ ರೀ, ಅವ್ರಿಗೆ ಕಡಿಮೆ ಟೆರಿಫ್ ಐತಿ, ಅವ್ರು ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ಬೋದು ಈಗ ಯು ಎಸ್ಗೆ, ಅವ್ರು ಫೈಟ್ ಮಾಡ್ಬೋದು. ಬಟ್ ಇಂಡಿಯಾ ಫೈಟ್ ಮಾಡೋಕನ್ನ ಸಾಧ್ಯ ಇಲ್ಲ, ಯಾಕಂದ್ರೆ ಭಾಳ ಟ್ಯಾಕ್ಸ್ ಹತ್ತೈತಿ. ಅದ ಕಾರಣ ವೀಕ್ಷಕರೇ ಸೀ ಫುಡ್ ಸೆಕ್ಟರ್ಗನು ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಐತಿ ಈ ಟೆರಿಫ್ದಿಂದ. ಅದ ಕಾರಣ ಈ ಸೆಕ್ಟರ್ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ನಾಲ್ಕನೇ ಸೆಕ್ಟರ್ ಯಾವ್ದಂತಂದ್ರೆ ಕೆಮಿಕಲ್ ಸೆಕ್ಟರ್. ಕೆಮಿಕಲ್ ಸೆಕ್ಟರ್ದು ಕಂಪ್ನಿಗಳ್ರೆ ಎಲ್ಲಾರ್ದು ಇನ್ವೆಸ್ಟರ್ಸ್ ಪೋರ್ಟ್ಫೋಲಿಯೋನಾಗ ಇದ್ದ ಇರ್ತೈತಿ. ಕೆಮಿಕಲ್ ಸೆಕ್ಟರ್ನಾಗನು ವೀಕ್ಷಕರೇ ನಾವೇನು ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತೇವಿ ಭಾರತದಿಂದ, ಆ ಫುಲ್ ಎಕ್ಸ್ಪೋರ್ಟ್ನಾಗ ಯು ಎಸ್ಗೆ ನಾವು ಹದಿಮೂರು ಪರ್ಸೆಂಟೇಜ್ ಎಕ್ಸ್ಪೋರ್ಟನ್ನು ಮಾಡ್ತೇವಿ. ಭಾಳ ಏನು ಮಾಡಂಗಿಲ್ಲ ಅಂದ್ರೂ ಹದಿಮೂರು ಪರ್ಸೆಂಟೇಜ್ ಎಕ್ಸ್ಪೋರ್ಟನ್ನು ಮಾಡ್ತೇವಿ. ಮೊದಲ ಕೆಮಿಕಲ್ ಸೆಕ್ಟರ್ ಮ್ಯಾಗ U S A three point seven ಪರ್ಸೆಂಟೇಜದ tariff ಹಚ್ಚಿತ್ತ. But ಈಗ ಅಡಿಷ್ನಲ್ ಐವತ್ತು ಪರ್ಸೆಂಟೇಜ್ ಟೆರಿಫ್ ನಿನ್ನೆ ಹಚ್ಚಿದ ಕಾರಣ ಈಗ ಟೋಟಲ್ ಕೆಮಿಕಲ್ ಸೆಕ್ಟರ್ ಮ್ಯಾಗನು ಐವತ್ತ್ಮೂರು ಪಾಯಿಂಟ್ ಏಳು ಪರ್ಸೆಂಟೇಜ್ ಟೆರಿಫ್ ಹಚ್ಚಿದಂಗೆ ಆಗ್ಬಿಡ್ತೈತಿ. ಅದ ಕಾರಣ ನಿಮ್ಮ ಕಡೆ ಯಾವುದ್ರಿ ಕೆಮಿಕಲ್ ಸೆಕ್ಟರ್ದ ಕಂಪ್ನಿ ಇತ್ತಂತಂದ್ರೆ ಆ ಕಂಪ್ನಿ you ಎಸ್ಗೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತೈತಿ ಅಥವಾ ಯು ಎಸ್ದಿಂದ ಎಷ್ಟು ರೆವೆನ್ಯೂವನ್ನು ಗಳಿಸ್ತೈತಿ ಟೋಟಲ್ ರೆವೆನ್ಯೂನ್ಯಾಗ ಅಂತ ನೋಡ್ಬೇಕು. ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ you ಎಸ್ನಾಗ ಎಕ್ಸ್ಪೋರ್ಟ್ ಮಾಡ್ಯಾನ ಗಳಿಸ್ತೈತೆ ಅಂತಂದ್ರೆ ಅಂಥ ಕಂಪ್ನಿಗಳ್ಗೆ ಭಾಳ ಅಂದ್ರೆ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಇರ್ತೈತಿ. ಅದ ಕಾರಣ ವೀಕ್ಷಕರೇ ಈ ಥರ ನೀವು ಅನಾಲಿಸಿಸ್ ಮಾಡ್ಬೇಕು ಎಲ್ಲ ಸೆಕ್ಟರ್ನಾಗ, ಅಂದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ. ಈಗ ನಾ ಇಲ್ಲಿ ಪರ್ಟಿಕ್ಯುಲರ್ ಸೆಕ್ಟರ್ ಹೇಳ್ತೇನೆ, ಪರ್ಟಿಕ್ಯುಲರ್ ಸೆಕ್ಟರ್ನಾಗ ಎಲ್ಲ ಕಂಪ್ನಿಗಳನ್ನ ಕೆಟ್ಟಿದಾವ ಅಂತ ಅನ್ನಕ್ಕೆ ಬರಂಗಿಲ್ಲ. ಯಾವ ಕಂಪ್ನಿಗಳ್ನ ಈಗ ಟೆಕ್ಸ್ಟೈಲ್ನಾಗ ಒಂದೊಂದು ಕಂಪ್ನಿಗಳು ಇಂಡಿಯಾನಾಗನೇ ಹೆಚ್ಚು ಸೇಲನ್ನು ಜನರೇಟ್ ಮಾಡ್ತಾವೆ, ಯು ಎಸ್ನಾಗ ಸ್ವಲ್ಪ ಮಾಡ್ತಾವೆ, ಅಂಥವಕ್ಕೇನು ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಬಟ್ you ಎಸ್ನ ಹೆಚ್ಚು ಮಾಡ್ತಾವೆ, ಇಂಡಿಯಾನಾಗ ಸೇಲ್ ಕಮ್ಮಿ ಮಾಡ್ತಾವೆ ಅಂತಂದ್ರೆ ಅಂಥವಕ್ಕೆ ಭಾಳ ಕೆಟ್ಟ ಪ್ರಭಾವ ಬೀಳ್ತೈತಿ. ಸೆಕ್ಟರ್ ಅಂತಂದ್ರೆ ಎಲ್ಲ ಕಂಪ್ನಿಗಳ ಕೆಟ್ಟಿರಂಗಿಲ್ಲ, ಈ ಥರ ನೀವು ಮತ್ತೆ ಡೀಪ್ನಾಗ ಹೋಗಿ ಅನಾಲಿಸಿಸ್ ಮಾಡ್ಬೇಕು. ಇದು ನೀವು ತಿಳ್ಕೊರಿ. ಮತ್ತು ವೀಕ್ಷಕರೇ, ಐದನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ಐದನೇ ಸೆಕ್ಟರ್ ಯಾವ್ದಂತ ಅಂದ್ರೆ ಆಟೋ ಕಂಪೋನೆಂಟ್ಸ್ ಸೆಕ್ಟರ್. ಎಲ್ಲ ಆಟೋ ಸೆಕ್ಟರ್ದು ಕಂಪ್ನಿಗಳ ಅಂತ ಅನ್ನಂಗಿಲ್ಲ ವೀಕ್ಷಕರೇ. ಆಟೋ ಸೆಕ್ಟರ್ನಾಗ ಕೆಲವೊಂದು ಕಂಪೋನೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಕಂಪ್ನಿಗಳು ಇದಾವೆ, ಪರ್ಟಿಕ್ಯುಲರ್ ಗೇರ್ ಬಾಕ್ಸ್ ಅವಿವು ಅಂತ. ಅವಕ್ಕಷ್ಟ ವೀಕ್ಷಕರೇ ಭಾಳ ಅಂದ್ರೆ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಐತಿ. ನಾವು ಟೋಟಲ್ ಆಟೋ ಕಂಪೋನೆಂಟ್ಸ್ನಾಗ ವೀಕ್ಷಕರೇ ಎಕ್ಸ್ಪೋರ್ಟ್ ಏನು ಮಾಡ್ತೀವಿ ಬೇರೆ ಬೇರೆ ದೇಶಗಳ್ನಾಗ, ಅದ್ರಾಗ ಟೋಟಲ್ ಎಕ್ಸ್ಪೋರ್ಟ್ನಾಗ ಯು ಎಸ್ಗೆ ಇಪ್ಪತ್ತೆಂಟು ಪರ್ಸೆಂಟೇಜ್ದ ಎಕ್ಸ್ಪೋರ್ಟ್ ಮಾಡ್ತೇವೆ. ಇಪ್ಪತ್ತೆಂಟು ಪರ್ಸೆಂಟೇಜ್ ಆಟೋ ಕಂಪೋನೆಂಟ್ಸ್ ನಾವು ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡ್ತೇವೆ ರೀ. ಮೊದಲು ಆಟೋ ಕಂಪೋನೆಂಟ್ಸ್ ಮ್ಯಾಗ ಎರಡು ಪರ್ಸೆಂಟೇಜ್ ಟೆರಿಫ್ ಹತ್ತಿತ್ತ, ಬಟ್ ಈಗ ನಿನ್ನೆ ಐವತ್ತು ಪರ್ಸೆಂಟೇಜ್ ಅಡಿಷ್ನಲ್ ಇಂಡಿಯಾ ಮ್ಯಾಗ ಟೆರಿಫ್ ಹಚ್ಚಿದ ಕಾರಣ ಈಗ ಟೋಟಲ್ ಐವತ್ತೆರಡು ಪರ್ಸೆಂಟೇಜ್ ಟೆರಿಫ್ ಆಟೋ ಕಂಪೋನೆಂಟ್ಸ್ ಮ್ಯಾಗನು ಹತ್ತೈತಿ. ಅದ ಕಾರಣ ಆಟೋ ಕಂಪೋನೆಂಟ್ಸ್ನ ಇರೋ ಸೆಕ್ಟರ್ಗೊಳಗನು ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಐತಿ. ಅದ ಕಾರಣ ಈ ಸೆಕ್ಟರ್ ಮ್ಯಾಗಿರೋ ಕಂಪ್ನಿಗಳ್ನಾಗನು ನೀವೇನ್ರ ಹೂಡಿಕೆ ಮಾಡಿದ್ರ ಇದು ನೀವು ಅನಾಲಿಸಿಸ್ ಮಾಡ್ಬೇಕು, ಎಷ್ಟು ಪರ್ಸೆಂಟೇಜ್ ರೆವೆನ್ಯೂ you ಎಸ್ಲೇ ಜನರೇಟ್ ಮಾಡ್ತೈತಂತ. ಭಾಳ ಅಲ್ಲಿಂದನ ಮಾಡ್ತಿದ್ರ ಅಂಥ ಕಂಪ್ನಿದಿಂದ ಸದ್ಯರೇ ಈಗ ಸದ್ಯರೇ ದೂರ ಇರೋದನ್ನ ಭಾಳ ಒಳ್ಳೇದಂತ ನನಗನ್ನಿಸ್ತೈತಿ. ವೀಕ್ಷಕರೇ, ಈಗ ಬರೀ ನಾವು ಕೆಲವೊಂದು ಸೆಕ್ಟರ್ಗಳಿದಾವೆ, ಅವಕ್ಕೂ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಇರ್ತೈತಿ. ಯಾವ ಸೆಕ್ಟರ್ಗಳು ಯಾವಂತ ಕ್ವಿಕ್ಕಾಗಿ ನೋಡ್ಬಿಡುನು. ಅಗ್ರಿಕಲ್ಚರ್ ಸೆಕ್ಟರ್ ರೀ, ನಾವು ಭಾಳ ಅಂತಂದ್ರೆ ಬಾಸ್ಮತಿ ಅಕ್ಕಿಗಳ, ಒಂದೊಂದು ಬೇಳೆ ಕಾಳುಗಳ ಮತ್ತು ಹಣ್ಣುಗಳ, ಮ್ಯಾಂಗೋ ಅದು ಭಾಳ ಎಕ್ಸ್ಪೋರ್ಟ್ ಮಾಡ್ತಿದ್ವು ನಾವು ಯು ಎಸ್ಗೆ. ಸೀಸನ್ ವೈಸ್ ಯಾವ್ಯಾವ ಹಣ್ಣುಗಳು ಇರ್ತಾವೆ ಇರ್ತಾವೆ ಅವೆಲ್ಲ ವೀಕ್ಷಕರೇ ಈಗ ಟೆರಿಫ್ ಹಚ್ಚಿದ ಕಾರಣ ಅವಕ್ಕೂ ಎಲ್ಲ ಭಾಳ ತುಟ್ಟಿ ಆಗ್ತಾವ. ಆದ ಕಾರಣ ಅಗ್ರಿಕಲ್ಚರ್ ಸೆಕ್ಟರ್ ಮ್ಯಾಗನು ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಇರ್ತೈತಿ. ಬಟ್ ಕೆಲವೊಂದು ವಸ್ತುಗಳ ಭಾರತ್ನಾಗ ಸಿಗ್ತಾವ. ಈಗ ಬಾಸ್ಮತಿ ಅಕ್ಕಿ ವೀಕ್ಷಕರೇ, ಇಂಡಿಯಾ ಬಾಸ್ಮತಿ ಅಕ್ಕಿ ಭಾಳ ಚಲೋ ಅಂತಾರ. ಆ ಅಕ್ಕಿ ತುಟ್ಟಿದ್ರೂ ಯು ಎಸ್ ಜನರಿಗೆ ಅದ ತಿಂದು ತಿಂದು ರೂಢಿಯಾಗಿರ್ತೈತಿ, ಅದ ಕಾರಣ ತೊಗೊಳಕನ ಬೇಕಾಗ್ತೈತಿ. ಅಂಥ ಕಂಪ್ನಿ ವೀಕ್ಷಕರೇ ಬಾಯ್ ಮಾಡಕ್ಕೆ ಅಡ್ಡಿ ಇಲ್ಲ, ಅಥವಾ ಅಂಥ ಕಂಪ್ನಿನಾಗ ಹೋಲ್ಡ್ ಮಾಡಿ ಇರೋದನ್ನ ಅಡ್ಡಿ ಇಲ್ಲ. ಯಾಕಂತಂದ್ರೆ ಅದು ಅಮೂಲ್ಯವಾದ ವಸ್ತು ಇಂಡಿಯಾನಾಗನ ಸಿಗ್ತೈತಿ. ಅದ ಕಾರಣ ಇಂಡಿಯಾನಾಗ ಎಷ್ಟು ತುಟ್ಟಿ ಆದ್ರೂ ಅಲ್ಲಿ ಜನರ ತೊಗೊಳಬೇಕಾಗ್ತೈತಿ. ಬಟ್ ಕೆಲವೊಂದು ವಸ್ತುಗಳ ಇಂಡಿಯಾಗೂ ಸಿಗ್ತೈತಿ, ಬೇರೆ ದೇಶಗಳ್ನಾಗನು ಸಿಗ್ತೈತಿ ಅನ್ನೋ ವಸ್ತುಗಳ್ಗೆ ಭಾಳ ಕೆಟ್ಟ ಪ್ರಭಾವ ಬೀಳ್ತೈತಿ. ಈ ಥರನೂ ಮತ್ತು ನಾವು ತಲೆ ಓಡಿಸಿ ಹೂಡಿಕೆ ಅಥವಾ ಹಿಂಗೆ ಎಕ್ಸಿಟ್ ಎಕ್ಸಿಟ್ ತೊಗೋಬೋದು, ಅದು ನಿಮ್ದು ತಲೆ ಇರಲಿ. ಪ್ರೊಸೆಸ್ಡ್ ಫುಡ್ ಇರ್ತೈತಿ, ಅಂಥ ಸೆಕ್ಟರ್ಗೂ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಂಭಾವನೆ ಐತಂತ್ರಿ. ಲೆದರ್ ಸೆಕ್ಟರ, ಲೆದರ್ ಸೆಕ್ಟರೂ ನಾವು ಲೆದರನ್ನು ಭಾಳ ಎಕ್ಸ್ಪೋರ್ಟ್ ಮಾಡ್ತೀವಿ ಯು ಎಸ್ಗೆ. ಅದ ಕಾರಣ ಲೆದರ್ ಸೆಕ್ಟರ್ ಮ್ಯಾಗು ನಿಮ್ಮ ಕಣ್ಣಿರ್ಬೇಕು. ಮತ್ತು ಫುಟ್ವೇರ್, ಫುಟ್ವೇರನ್ನು ಭಾಳ ನಾವು ಕಳಿಸ್ತೇವೆ, ಚಪ್ಪಲ, ಸ್ಯಾಂಡಲ್, ಶೂಸ್ ಅದು. ಅದ ಕಾರಣ ಫುಟ್ವೇರ್ ಸೆಕ್ಟರ್ನಾಗೂ ಯಾವುದೇ ಕಂಪ್ನಿ ನಿಮ್ಮ ಕಡೆ ಇದ್ರೆ ಅದು ಎಷ್ಟು ಪರ್ಸೆಂಟೇಜ್ you ಎಸ್ಗೆ ಎಕ್ಸ್ಪೋರ್ಟ್ ಮಾಡ್ತೈತಂತ ನೋಡ್ರಿ. ಏನು ಕಡಿಮೆ ಮಾಡ್ತಿತ್ತಂತಂದ್ರೆ ಏನೂ ಅನ್ಸೋ ಅವಶ್ಯಕತೆ ಇಲ್ಲ. ಬಟ್ ಹೆಚ್ಚು ಯು ಎಸ್ದಿಂದನೇ ರೆವೆನ್ಯೂ ಬರ್ತೈತಂತಂದ್ರೆ ಅಂಥ ಕಂಪ್ನಿಗಳಿಂದ ಸದ್ಯರೇ ದೂರ ಇರೋದನ್ನು ಭಾಳ ಒಳ್ಳೇದಂತ ನನಗನ್ನಿಸ್ತೈತಿ. ವೀಕ್ಷಕರೇ, ಇವೆ ಎಲ್ಲ ಸೆಕ್ಟರ್ಗಳಿದ್ದು ಇವೆಲ್ಲ ಸೆಕ್ಟರ್ಗೊಳಗೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಐವತ್ತು ಪರ್ಸೆಂಟೇಜ್ ಟೆರಿಫ್ದಿಂದ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಈಗ ಬರೀ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ, ಏನೀಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವರೇ ಹಚ್ಬಿಟ್ರು ಭಾರತ್ ಮ್ಯಾಗ. ಈಗ ಅದು ಹಚ್ಚಾರ ಅಂತಂದ್ರೆ ತೆಗಿತಾರೋ ಬಿಡ್ತಾರೋ ಅದು ಡೊನಾಲ್ಡ್ ಟ್ರಂಪ್ ಅವ್ರ ಕೈಯಾಗೈತಿ, ನಮ್ಮ ಕಡೆ ಇಲ್ಲ.
ಬಟ್ ನಾವೊಬ್ಬ ಹೂಡಿಕೆದಾರರಾಗಿ ಏನು ಮಾಡ್ಬೋದು, ಯಾವ್ಯಾವ ಸೆಕ್ಟರ್ಗೆ ಇದು ಟೆರಿಫ್ದಿಂದ ಏನು ಹೆಚ್ಚು ಪ್ರಭಾವನ ಬೀಳಂಗಿಲ್ಲ ಅಂಥವು ಯಾವ ಸೆಕ್ಟರ್ಗಳು ಅಂತ ಈಗ ತಿಳ್ಕೊಳ್ಳೋಣ. ಅದ ಕಾರಣ ವಿಡಿಯೋನ ಫುಲ್ ನೋಡ್ಬೇಕು, ಈಗ ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿದರೆ ಇದು ನಿಮ್ಗೆ ಗುರ್ತನ ಆಗ್ತಿರ್ಲಿಲ್ಲ ಐತ. ಬರ್ರಿ ವೀಕ್ಷಕರೇ, ಟೆರಿಫ್ದಿಂದ ಯಾವ್ಯಾವ ಸೆಕ್ಟರ್ಗೆ ಏನೋ ಕೆಟ್ಟ ಪ್ರಭಾವ ಬೀಳಂಗಿಲ್ಲ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇ ಸೆಕ್ಟರ್ ಯಾವ್ದಂತಂದ್ರೆ ಫಾರ್ಮಾ ಸೆಕ್ಟರ. ಇಂಡಿಯಾದಿಂದ ಯು ಎಸ್ಗೆ ನಾವು ಫಾರ್ಮಾ ಭಾಳ ಎಕ್ಸ್ಪೋರ್ಟ್ ಮಾಡ್ತೇವೆ ವೀಕ್ಷಕರೇ. ಯು ಎಸ್ದಿಂದ ಫಾರ್ಮಾ ಸೆಕ್ಟರ್ದು ಕಂಪ್ನಿಗಳ್ಗೆ ಭಾಳ ರೆವೆನ್ಯೂ ಬರ್ತೈತಿ. ಬಟ್ ಒಳ್ಳೇದೇನಂತಂದ್ರೆ ಈ ಸೆಕ್ಟರ್ಗೆ ಗುಡ್ ನ್ಯೂಸ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಇಂಡಿಯಾ ಮ್ಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ರೀ ಹಚ್ಚಾರ, ಬಟ್ ಫಾರ್ಮಾ ಮ್ಯಾಗ ಹಚ್ಚಿಲ್ಲ. ಫಾರ್ಮಾ ಸೆಕ್ಟರ್ ಬಿಟ್ಟು ಅಂತಂದಾರ. ಫಾರ್ಮಾ ಮ್ಯಾಗ ಎದಕ್ಕೆ ಹಚ್ಚಿಲ್ಲ ಅಂತಂದ್ರೆ ಕೆಲವೊಂದು ಗುಳ್ಗಿದು ಪೇಟೆಂಟ್ ಇರ್ತಾವ, ಎಲ್ಲ ಇರ್ತಾವ ವೀಕ್ಷಕರೇ. ಅದ ಕಾರಣ ಇಂಡಿಯಾದಾಗನೇ ಸಿಗ್ತಿರ್ತಾವ. ಅದೇನ್ರೆ ಟೆರಿಫ್ ಹಚ್ಚಿರಂತಂದ್ರೆ ಇಂಡಿಯಾದು ಗುಳಿಗೆ ತುಟ್ಟ ಬಿಡ್ತಾವ. ಮತ್ತು ಯು ಎಸ್ಗೆ ಬೇಕಾ ಬೇಕಾ ಇಂಡಿಯಾ ಜೆನ್ರಿಕ್ ಮೆಡಿಸನ್ ಮ್ಯಾಗ ಭಾಳ ವೀಕ್ಷಕರೇ ಅವಲಂಬನೆ ಐತಿ ಯು ಎಸ್ ಎ. ಅದ ಕಾರಣ ಫಾರ್ಮಾ ಸೆಕ್ಟರ್ಗೆ ಬಿಟ್ಟ ಎಲ್ಲ ಸೆಕ್ಟರ್ಗೆ ಹಚ್ಚಾರ. ಫಾರ್ಮಾ ಸೆಕ್ಟರ್ಗೆ ಇದೊಂದು ಗುಡ್ ನ್ಯೂಸ್ ಅನ್ಬೋದು. ಅದ ಕಾರಣ ಫಾರ್ಮಾ ಕಂಪ್ನಿಗಳ್ನಾಗ ಹೂಡಿಕೆ ಮಾಡೋದ್ರ ಬಗ್ಗೆನೂ ನಾವು ಯೋಚನೆ ಮಾಡ್ಬೋದು. ಎರಡನೇ ಸೆಕ್ಟರ್ ಯಾವ್ದಂತಂದ್ರೆ ಎಲೆಕ್ಟ್ರಾನಿಕ್ ಸೆಕ್ಟರ್. ಎಲೆಕ್ಟ್ರಾನಿಕ್ ಸೆಕ್ಟರ್ ಮ್ಯಾಗನೂ ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ಚಿಲ್ಲ. ಅದರಿಂದ ಮೇನ್ ರೀಸನ್ ಎಕ್ಸ್ಪೋರ್ಟ್ಗಳು ಅನ್ನತ್ತಾರ. ಇಂಡಿಯಾನಾಗನೇ ಈಗ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಹೋಗೋದ, ಅದ ಕಾರಣ ಯು ಎಸ್ದ ಎಷ್ಟೋ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳು ಇಂಡಿಯಾನಾಗನೇ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರ ಬಗ್ಗೆನೂ ಯೋಚನೆ ಮಾಡತ್ತಾರ. ಅದ ಕಾರಣ ಈಗ ಇಂಡಿಯಾನಾಗನೇ ಮ್ಯಾನುಫ್ಯಾಕ್ಚರಿಂಗ್ ಆದ್ರೆ ಬೇರೆ ಬೇರೆ ದೇಶನ ಎಕ್ಸ್ಪೋರ್ಟ್ ಮಾಡ್ಬೇಕಾಗ್ತೈತಿ. ಮತ್ತು ಈ ಥರ ಟೆರಿಫ್ ಹಚ್ಚಿರಂತಂದ್ರೆ ಆ ವಸ್ತುಗಳ ಬೆಲೆ ಹೆಚ್ಚಾಗೋ ಕಾರಣದಿಂದ ಏನು ಎಲೆಕ್ಟ್ರಾನಿಕ್ಸ್ ವಸ್ತುಗಳಿದಾವ ಅವಕ್ಕೆ ಟೆರಿಫ್ ಹಚ್ಚಿಲ್ಲ ಡೊನಾಲ್ಡ್ ಟ್ರಂಪ್ ಅವರ. ಅದ ಕಾರಣ ಎಲೆಕ್ಟ್ರಾನಿಕ್ಸ್ ಸೆಕ್ಟರ್ಗೂ ಪಾಸಿಟಿವ್ ಆಗ್ತೈತಿ. ಪೆಟ್ರೋಲಿಯಂ ಸೆಕ್ಟರ, ಪೆಟ್ರೋಲಿಯಮ್ಗೂ ಯಾವುದೂ ಟೆರಿಫ್ ಹಚ್ಚಿಲ್ಲ. ಏನು ನಾವು ರಷ್ಯಾದಿಂದ ಆಯಿಲನ್ನು ತೊಗೋತೀವಿ, ಅದನ್ನು ರಿಫೈನ್ ಮಾಡಿ ಏನು ನಾವು ಬೇರೆ ದೇಶಗಳಿಗೆ ಕಳಿಸ್ತೇವೆ, ಅದಕ್ಕೂ ಏನು ಟೆರಿಫ್ ಇಲ್ಲ. ಅದ ಕಾರಣ ಪೆಟ್ರೋಲಿಯಂ ಸೆಕ್ಟರ್ದು ಕಂಪ್ನಿಗಳ ಮ್ಯಾಗೂ ನಮ್ದು ಕಣ್ಣಿರ್ಬೇಕಾ. ಮತ್ತು last sector steel sector. Steel ಸೆಕ್ಟರ್ಗೆ tariff ಹಚ್ಚಾರ. But main ಏನಂತಂದ್ರೆ ಸ್ಟೀಲ್ ಏನೈತಿ ಸೆಕ್ಟರ್, ಆ ಸ್ಟೀಲ್ ನಾವು ಯು ಎಸ್ಗೆ ಎಕ್ಸ್ಪೋರ್ಟನ್ನು ಮಾಡಂಗಿಲ್ಲ. ಅದ ಕಾರಣ ಅದೊಂದು ಪಾಸಿಟಿವ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಯು ಎಸ್ಗೆ ನಾವು ಅದ ಮಾರಾಕನ ಹೋಗಂಗಿಲ್ಲ ರೀ. ಅದ ಕಾರಣ ಸ್ಟೀಲ್ ಸೆಕ್ಟರ್ ಒಂದು ಉಳಿತೈತಂತ ನಾವು ಅನ್ಬೋದು. ಈಗ ಬರೀ ಓವರ್ ಆಲ್ ನಮ್ಮ ದೇಶ ಮ್ಯಾಗ ಈ ಟೆರಿಫ್ದಿಂದ ಯಾವ ಥರ ಕೆಟ್ಟ ಪ್ರಭಾವ ಬೀಳ್ತೈತಿ, ಈಗ ನಿಮಗೆ ಗುರ್ತ ಇರ್ಬೋದು ಯಾವ್ಯಾವ ಸೆಕ್ಟರ್ಗಳಿದ್ದು ಅವಕ್ಕೆ ಟೆರಿಫ್ದಿಂದ ಏನೂ ಕೆಟ್ಟ ಪ್ರಭಾವ ಬೀಳಂಗಿಲ್ಲ ಅಂತ ಗುರ್ತ ಇರ್ಬೋದು. ಈಗ ಬರೀ ನಮ್ಮ ದೇಶ ಮ್ಯಾಗ ಈ ಟೆರಿಫ್ದಿಂದ ಯಾವ ಥರ ಪರಿಣಾಮ ಬೀಳ್ತೈತಿ, ಎಕ್ಸ್ಪರ್ಟ್ಗಳು ಏನು ಹೇಳ್ತಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ. ಓವರ್ ಆಲ್ ಈ ಟೆರಿಫ್ದಿಂದ ಏನು ಡೊನಾಲ್ಡ್ ಟ್ರಂಪ್ ಅವ್ರು ಭಾರತ್ ಮ್ಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಿರ, ಆ ಐವತ್ತು ಪರ್ಸೆಂಟೇಜ್ ಟೆರಿಫ್ಲೆ ಭಾರತದ ಒನ್ ಪರ್ಸೆಂಟೇಜ್ ಏನು ಜಿ ಡಿ ಪಿ ಐತಿ ಅದಕ್ಕೆ ಭಾಳ ದೊಡ್ಡ ಹಾನಿ ಆಗೋ ಸಂಭಾವನೆ ಐತಿ. ಜಿ ಡಿ ಪಿದ ಒನ್ ಪರ್ಸೆಂಟೇಜ್ ಲಾಸ್ ಆಗ್ತೈತಂದ್ರಿ ಟೋಟಲ್ ಜಿ ಡಿ ಪಿದ. ಅದ ಕಾರಣ ಇಷ್ಟು ಲಾಸ್ ಆಗ್ಬೋದು ನಮ್ಮ ದೇಶಕ್ಕೆ. ಬಟ್ ಅಷ್ಟೇನು ಭಾಳ ಲಾಸ್ ಅನ್ನಕ್ಕೆ ಬರಂಗಿಲ್ಲ. ಆ ಲಾಸನ್ನು ನಾವು ಏನಿದೆ ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡ್ತೇವೆ ನಾವು, ಅದೇ ಥರ ಎಕ್ಸ್ಪೋರ್ಟ್ನಾಗನ ಬೇರೆ ಬೇರೆ ದೇಶಗಳ್ನಾಗ ನಾವು ಡೈವರ್ಸಿಫಿಕೇಷನ್ ಮಾಡಿ ಬೇರೆ ಬೇರೆ ದೇಶಗಳಿಗೂ ಸಮವಾಗಿ ಎಕ್ಸ್ಪೋರ್ಟ್ ಮಾಡ್ರೆ ಅದನ್ನು ನಾವು ಉಳಿಸ್ಬೋದ. ಮತ್ತು ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನು ಜನರೇನ್ರೆ ಭಾರತದ ಜನರ ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನು ಬಾಯ್ ಮಾಡ್ರನು ಇದೇನಾಗತೈತೆ ಹಾನಿ one percentage G D P ಅದನ್ನು ನಾವು ಮತ್ತೆ ರಿಕವರ ಮಾಡ್ಕೋಬೋದು. ಅಷ್ಟೇನು ಭಾಳ ದೊಡ್ಡ ಏನು ಪೆಟ್ಟು ಬೀಳಂಗಿಲ್ಲ ಅಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದ ಕಾರಣ ಇದೇನು ಟೆರಿಫ್ ಹಚ್ಚಾರ ಡೊನಾಲ್ಡ್ ಟ್ರಂಪ್ ಅವರ, ಈ ಟೆರಿಫ್ ಬರೀ ಶಾರ್ಟ್ ಟರ್ಮದ ಪೆಟ್ಟು ಬೀಳ್ತೈತಿ, ಲಾಂಗ್ ಟರ್ಮ್ನಾಗ ಏನು ಹೆಚ್ಚು ಪೆಟ್ಟು ಬೀಳಂಗಿಲ್ಲ ನಮ್ಮ ದೇಶ ಮ್ಯಾಗ. ಅದ ಕಾರಣ ನಮ್ಮ stock market ಶಾರ್ಟ್ ಟರ್ಮ್ನಾಗ ಈ ಥರ ಬೀಳ್ತೈತಿ ಅಥವಾ ಇರ್ತೈತಿ ಅಥವಾ ಈ ಥರ ವಲ್ಟೈಲ್ ಇರ್ತೈತಿ ಅಂತ ಅನ್ಬೋದ. ಬಟ್ ಲಾಂಗ್ ಟರ್ಮ್ನಾಗ ಏನು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ, ನಮ್ಮ stock market ಮ್ಯಾಗನ ಹೋಗ್ತೈತಿ. ಮತ್ತೊಂದನೇ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಾರ, ಆ ಟೆರಿಫ್ ತೆಗಿಯೋ ಸಂಭಾವನೆಯೂ ಹೆಚ್ಚೈತಿ. ಯಾಕಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಸ್ವಲ್ಪ ಅದೇ ಥರ ಇದಾರ, ಹಸ್ತಾರ ಈ ಥರ ಹಸ್ತಾರ ಈ ಥರ. ಏನ್ರಿ ತಪ್ಪಿ ದೇವ್ರದ್ದು ಕೃಪೆ ಇತ್ತ ಅಥವಾ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನು ಮೈಂಡ್ಸೆಟ್ ಐತಿ ಅದು ಚೇಂಜ್ ಆಗಿ ಏನ್ರಿ ಭಾರತ ಮ್ಯಾಗ ಸ್ವಲ್ಪ ದಯೆ ಅದು ಬಂತ ಐವತ್ತು ಪರ್ಸೆಂಟೇಜ್ ಟೆರಿಫ್ ಏನ್ರಿ ತೆಗೆದ್ರ ಅಂತಂದ್ರೆ ವೀಕ್ಷಕರೇ ಮತ್ತು ಏನೈತಿ ಮಾರ್ಕೆಟ್ ಮತ್ತೆ ಕಂಟಿನ್ಯೂ ಏರ್ಕೊಂತನ ಹೋಗ್ತೈತಿ. ಅದ ಕಾರಣ ಅದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು, ಡೊನಾಲ್ಡ್ ಟ್ರಂಪ್ ಅವ್ರು ಯಾವ ಥರ ಪಲ್ಟಿ ಆಗ್ತಾರಂತನೂ ಹೇಳಕ್ ಬರಂಗಿಲ್ಲ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮ್ಗೆ ಗುರ್ತಾ ಇರ್ಬೋದು ಡೊನಾಲ್ಡ್ ಟ್ರಂಪ್ ಅವ್ರು ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚೋದ್ರಿಂದ ಯಾವ್ಯಾವ ಸೆಕ್ಟರ್ಗೆ ಭಾಳ ಕೆಟ್ಟ ಪ್ರಭಾವ ಬೀಳ್ತೈತಿ, ಯಾವ್ಯಾವ ಸೆಕ್ಟರ್ಗೆ ಏನೂ ಫರಕ ಬೀಳಂಗಿಲ್ಲ, ಏನೂ ಕೆಟ್ಟ ಪ್ರಭಾವನ ಬೀಳಂಗಿಲ್ಲ ಅಂತ ಅದ್ರ ಬಗ್ಗೆನೂ ತಿಳಿಸೀನಿ. ಮತ್ತು ನಮ್ಮ ದೇಶ ಮ್ಯಾಗ ಯಾವ ಥರ ಇಂಪ್ಯಾಕ್ಟ್ ಬೀಳ್ಬೋದು, ನಮ್ಮ stock market ಮ್ಯಾಗ ಯಾವ ಥರ ಇಂಪ್ಯಾಕ್ಟ್ ಬೀಳ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾ ತಿಳಿಸೀನಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಳು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.